ಈ ಭಾವಚಿತ್ರ ಕಾಣಿಸ್ತಿದೆಯಲ್ಲ, ಈಕೆಯ ಹೆಸರು HELENA RUBINSTEIN ಅಂತ. ಭಾರಿ ಶ್ರೀಮಂತ ಯಹೂದ್ಯ ಮಹಿಳೆ. ಯಹೂದ್ಯರಲ್ಲಿ ಬಡವರು ಕಡಿಮೆ. She is one of the very rich Jewish lady. 1872 to 1965 ಈ ಅವಧಿಯಲ್ಲಿ ಬದುಕಿದ್ದಂಥವಳು. ಈ ಊರಲ್ಲಿ, ಈ ಊರು ಕ್ರಾಕೌ, ಪೋಲೆಂಡ್ ದೇಶದಲ್ಲಿದೆ. ಈಕೆ ಎಂತಹ ಜಾಣೆ ಅಂದರೆ, ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಾಸ್ಮೆಟಿಕ್ ಇಂಡಸ್ಟ್ರಿ ನಡೆಸ್ತಿರ್ತಾಳೆ. ತುಂಬ ಲಾಭದಾಯಕವಾಗಿ ನಡೀತಿರುತ್ತೆ. ಆ ಹೊತ್ತಲ್ಲಿ ಅವಳಿಗೆ ಒಂದು ಎರಡನೇ ವಿಶ್ವಯುದ್ಧ ಆಗತ್ತೆ ಅನ್ನುವಂತಹ ಒಂದು ಅರಿವು ಉಂಟಾಗತ್ತೆ. ಆ ಒಂದು ನೆಪವನ್ನಿಟ್ಟುಕೊಂಡು ತನ್ನ ಉದ್ಯಮವನ್ನು ಒಬ್ಬ ಜರ್ಮನ್ಗೆ ಬಹಳ ಲಾಭಕ್ಕೆ ಮಾರಿಬಿಡ್ತಾಳೆ. ಅವನು ಕೊಂಡ್ಕೊಳ್ತಾನೆ, ಯಾಕೆಂದರೆ ಅದಕ್ಕೆ ಅಂಥ ಒಳ್ಳೆ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಇರುತ್ತೆ. ಯುದ್ಧ ಶುರುವಾಗುತ್ತೆ, ಬ್ರ್ಯಾಂಡ್ ಬಿದ್ದು ಹೋಗುತ್ತೆ. ಯುದ್ಧ ನಡೆಯುವಾಗ ಕಾಸ್ಮೆಟಿಕ್ಸ್ ಯಾರು ಕೊಂಡ್ಕೊಳ್ತಾರೆ? ಹೀಗಾಗಿ ಏನು ಮಾಡ್ತಾಳೆ ಅವಳು, ಆ ಸೋತು ಹೋದಂಥ ಉದ್ಯಮಿ ಯಾರು ಕೊಂಡ್ಕೊಂಡಿರ್ತಾನೆ ಅವನ ಹತ್ರ ಅತ್ಯಂತ ಕಡಿಮೆ ಬೆಲೆಗೆ ತಾನೇ ಮಾರಿದ್ದ ಉದ್ಯಮವನ್ನು ವಾಪಸ್ ತಗೋತಾಳೆ, ವಾಪಸ್ ತೆಗೆದುಕೊಳ್ತಾಳೆ. ಇದು ಸಾಮಾನ್ಯವಾಗಿ ಜೂಗಳಲ್ಲಿರುವ ಜಾಣತನ, ಯಹೂದ್ಯರಲ್ಲಿರ್ತಕ್ಕಂಥ ಬುದ್ಧಿವಂತಿಕೆಯ ಒಂದು ಉದಾಹರಣೆ ಅಂತ ಹೇಳ್ಬೋದು. ಅವರಷ್ಟು ವ್ಯವಹಾರದಲ್ಲಿ ಬುದ್ಧಿವಂತರು ಜಗತ್ತಿನಲ್ಲಿ ಯಾವ ಜನಾಂಗದಲ್ಲೂ ಇಲ್ಲ ಅಂತ ಹೇಳಲಾಗತ್ತೆ. ಹೀಗೆ ತನ್ನದೇ ಉದ್ಯಮವನ್ನು ತಾನೇ ಲಾಭಕ್ಕೆ, ಕುಳಿತ ಕಡೆ ಲಾಭಕ್ಕೆ ಮಾಡಿಕೊಂಡಂತಹ ಈ ಒಂದು ರೂಬಿನ್ಸ್ಟೈನ್ ತನ್ನ ಕಡೆಯ ದಿನಗಳನ್ನು ಅಮೆರಿಕದ ನ್ಯೂಯಾರ್ಕ್ ನಗರದಲ್ಲಿ ಕಳೀತಾಳೆ ಮತ್ತು ಅತ್ಯಂತ ಶ್ರೀಮಂತ ಮಹಿಳೆಯಾಗಿ ತೀರ್ಕೊಳ್ತಾಳೆ. ಹೀಗಾಗಿ ಯಹೂದ್ಯ ಜಾಣತನಕ್ಕೆ ಈ ಮಹಿಳೆ ಸಾಕ್ಷಿ.